Nano bio ಮತ್ತು ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನಗಳು ಒಟ್ಟಾಗಿ ಕೂಡಿ ಬರುವ ಮೂಲಕ ಜಗತ್ತಿನಲ್ಲಿ ರಭಸದ ಬದಲಾವಣೆ ಸಾಧ್ಯವಾಗ್ತಿದೆ ಎಂದು ಖ್ಯಾತ ವಿಜ್ಞಾನಿ ಡಾಕ್ಟರ್ ಎಸ್ ಎಂ ಶಿವಪ್ರಸಾದ್ ಅಭಿಪ್ರಾಯಪಟ್ಟರು. ನಗರದ ರಾಷ್ಟ್ರೀಯ ಔಷಧ ಮಹಾವಿದ್ಯಾಲಯದ ವತಿಯಿಂದ ಮಂಗಳವಾರ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದ ಅಂತಿಮ ವರ್ಷದ ಪದವಿ ಮತ್ತು ಸ್ನಾತಕೋತ್ತರ ಸ್ನಾತಕೋತ್ತರದ ಫಾರ್ಮಸಿ ವಿದ್ಯಾರ್ಥಿಗಳ ಗ್ರಾಜುಯೇಷನ್ ಡೇ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ದಶಕಗಳ ಹಿಂದೆ ವಿಜ್ಞಾನವಾಗಿದ್ದ ನ್ಯಾನೋ ಬಯೋ ವಿಷಯಗಳು ತಂತ್ರಜ್ಞಾನದ ರೂಪ ಪಡೆದು ಕೃತಕ ಬುದ್ಧಿ ಬುದ್ಧಿಮತ್ತೆಯ ಮೂಲಕ ಆಮೂಲಾಗ್ರ ಬದಲಾವಣೆ ತರುತ್ತಿದೆ. ಅಂತಹ ಬದಲಾವಣೆಗಳಿಗೆ ಯುವ ಸಮೂಹ ಸಾಕ್ಷಿಯಾಗ್ತಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿಯ ಜೊತೆಗೆ ಪದವಿಯ ಸಂಭ್ರಮವನ್ನು ಆಚರಿಸಿ, ಪದವಿಯು ಸ್ವತಂತ್ರವಾಗಿ ಸದೃಢ ಬದುಕು ನಡೆಸಲು ಪೂರಕವಾಗಿದೆ. ಬದಲಾಗುತ್ತಿರುವ ಜಗತ್ತಿಗೆ ಅನುಗುಣವಾಗಿ ನಿಭಾಯಿಸಬಲ್ಲ ಶಕ್ತಿ ಪದವೀಧರರು ಹೊಂದಬೇಕು. ಯಶಸ್ಸಿನ ವ್ಯಕ್ತಿತ್ವಗಳಿಂದ ಪ್ರೇರಣೆ ಪಡೆಯಿರಿ. ಜ್ಞಾನದ ಮೂಲಕ ಪ್ರೀತಿ, ಸೌಹಾರ್ದತೆ, ಮಾನವೀಯತೆ ತುಂಬಿದ ಸಮಾಜ ನಿರ್ಮಾಣ ಮಾಡುವತ್ತ ಶ್ರಮಿಸಿ ಎಂದರು.
Part of healthcare system. Learning my profession, I shall strive to perfect and contribute to the advancement of pharmacy.
ಕಣ್ಣು ಚೆನ್ನಾಗಿದ್ದರೆ ನಾವು ಜಗತ್ತನ್ನು ನೋಡ್ಬೋದು, ನಾವು ಏನು ಬೇಕಾದ್ರೂ ನೋಡ್ಬೋದು. ನಮ್ಮ ಕಣ್ಣು ಚೆನ್ನಾಗಿದ್ದರೆ, ನಮ್ಮ ನಡತೆ ಮತ್ತು ನಮ್ಮ ನಾಲಿಗೆ ಚೆನ್ನಾಗಿದ್ದರೆ ಇಡೀ ಜಗತ್ತು ನಮ್ಮನ್ನು ನೋಡುತ್ತದೆ, ಇಡೀ ಜಗತ್ತು ನೋಡುತ್ತೆ ನಮ್ಮನ್ನು. ಹಾಗಾಗಿ ನಮ್ಮ ನಡತೆ ಮತ್ತು ನಾಲಿಗೆಯನ್ನು ಪರಿಶುದ್ಧವಾಗಿ ಇಟ್ಕೊಳ್ಳೋದ್ರ ಕಡೆಗೆ ಹೆಚ್ಚು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನೋದನ್ನು ಅವರು ಬಹಳ ಅನೇಕ ಸಾಂದರ್ಭಿಕ ಉದಾಹರಣೆಗಳೊಂದಿಗೆ ಹೇಳ್ತಾ ಬಂದಿದ್ದಾರೆ. ಅವರು ಅನೇಕ ಉಪಕಥೆಗಳನ್ನು ಹೇಳಿದರು. ನನಗನ್ಸತ್ತೆ ಇಲ್ಲಿ ಬಹಳ ಜನ ನಮ್ಮ ಯಂಗ್ಸ್ಟರ್ಸ್ ಇದ್ದಾರೆ, ಮುಂದೆ ಅವರ ಜೀವನವನ್ನು ರೂಪಿಸ್ಕೊಳ್ಳೋರು. ಒಂದು ಹೇಳ್ತೇನೆ, ಇತಿಹಾಸ ಗೊತ್ತಿದ್ದರೆ ಮಾತ್ರ ಭವಿಷ್ಯವನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ.
ಗ್ರಾಜುಯೇಟ್ ಮಾತಾಡಿ ಸರಿನೋ ತಪ್ಪೋ, ಜನ ಅದಕ್ಕೆ ಬೆಲೆ ಕೊಡಬೇಕು ಅಲ್ವಾ? ಆದ್ರಿಂದ ನಾವು ಬಹಳ ಜವಾಬ್ದಾರಿಯಿಂದ ಮಾತಾಡೋದು ಬಹಳ ಬಹಳ ಅವಶ್ಯಕತೆ ಆಗ್ತದೆ ಗ್ರಾಜುಯೇಟ್ ಆದ್ಮೇಲಿಂದ. ಈ ಎಲ್ಲಾ ಎಬಿಲಿಟಿಯನ್ನು ಪಡೆದ ನೀವು ಅದ್ಭುತವಾದ ಶಿಕ್ಷಕರು, they have given you all the strength, they are empowered with these abilities. I am sure you will become great assets to this to this nation. ಒಂದು ಕತೆ ಹೇಳ್ತೀನಿ, ರೈಟ್? ಒಬ್ಬ ಟೋಪಿ ಮಾರೋನಿರ್ತಾನೆ.